ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಡಿನ್ನರ್ಗೆ ಏನು ಮಾಡ್ತಾಯಿದ್ದೀನಿ ಅಂತ ಅಂದರೆ, ನಾನಿಲ್ಲಿ ಗೋಬಿದು ಗ್ರೇವಿ ಮಾಡ್ಕೊಳ್ಳೋದಕ್ಕೆ ಗೋಬಿ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಬಿಸಿನೀರಲ್ಲೆಲ್ಲ ತೊಳೆದು ಇಟ್ಕೊಂಡಿದ್ದೀನಿ ನಾನು. ಸ್ವಲ್ಪ ಹಸಿ ಬಟಾಣಿ ತೊಗೊಂಡಿದ್ದೀನಿ, ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಇಲ್ಲಾಂದರೂ ಪರವಾಗಿಲ್ಲ. ಇದ್ರ ಜೊತೆ ಒಂದು ಎರಡು ಆಲೂಗಡ್ಡೆ ಹಾಕ್ಕೊಳ್ತೀನಿ, ಮತ್ತು ಒಂದು ಮೂರು ಟೊಮೆಟೊ ತೊಗೊಂಡಿದ್ದೀನಿ, ಒಂದು ಎರಡು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮಸಾಲ ಪೌಡರ್ಸ್ ಎಲ್ಲ ಬೇಕಾಗುತ್ತೆ. ನಾನಿಲ್ಲಿ ಇದನ್ನು ಬೇಬಿ ಕ್ಯಾಶು ಅಂತ ಅಂತಾರೆ, ಅಂದರೆ ಗೋಡಂಬಿ ಚಿಕ್ಕ ಚಿಕ್ಕದಾಗಿರುತ್ತೆ ನೋಡಿ, ಅದು ಅವರೆಲ್ಲ ಆ ಪೀಸ್ ಪೀಸ್ ಮಾಡೋವಾಗ ಅದು ಪೀಸ್ ಪೀಸ್ ಆಗುತ್ತೆ ನೋಡಿ, ಚಿಕ್ಕ ಚಿಕ್ಕದು. ಇದನ್ನು ಗ್ರೇವಿ ಮಾಡ್ತಾರಲ್ಲ ರೆಸ್ಟೋರೆಂಟ್ ಅವರೆಲ್ಲ, ಅವರು ಇದನ್ನು ತಗೊಳ್ತಾರೆ, ಗ್ರೇವಿ ಮಾಡೋಕ್ಕೆ ಯೂಸ್ ಆಗುತ್ತೆ ಅಂತ. ಇದು ಗೋಡಂಬಿನೇ ಇದು, ಆದರೆ ಅದ್ರದ್ದು ಪೀಸ್ಗಳಷ್ಟೇ. ಇದು ಗ್ರೇವಿ ಮಾಡೋಕ್ಕೆ ಯೂಸ್ ಆಗುತ್ತೆ, ರೇಟು ಕಮ್ಮಿ ಇರುತ್ತೆ. ಅದು ಫೈವ್ ಹಂಡ್ರೆಡ್ ಇದ್ದರೆ ಇದು ಒಂದು ತ್ರೀ ಹಂಡ್ರೆಡ್ ಇರುತ್ತೆ ಅಷ್ಟೇ. ಇದು ನಾನು ಒಂದು ನಾಲ್ಕು ಸ್ಪೂನಷ್ಟು ನೆನೆಸಿ ಇಟ್ಕೊಂಡಿದ್ದೀನಿ. ಒಂದು ಅರ್ಧ ಗಂಟೆ ಮುಂಚೆ ನೆನೆಸಿಟ್ಕೋಬೇಕು. ಫುಲ್ ಫೈನ್ ಚಾಪ್ ಆಗಿದೆಯಲ್ಲ, ಈ ಥರ ಆದರೆ ಗ್ರೇವಿ ಚೆನ್ನಾಗಿ ಬರುತ್ತೆ. ಎಣ್ಣೆ ಒಂದು ಎರಡು ಮೂರು ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಆದರೆ ಗ್ರೇವಿ ಎಲ್ಲ ಮಾಡುವಾಗ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಎಣ್ಣೆ. ಇದು ಎರಡು ನಾಲ್ಕು ಲವಂಗ, ಒಂದೆರಡು ಏಲಕ್ಕಿ, ಪಲಾವ್ ಎಲೆ ಒಂದೆರಡು ಪೀಸು, ಒಂದು ಪೀಸು ಚಕ್ಕೆ ಹಾಕ್ಕೊಂಡಿದ್ದೀನಿ.
ಅದು ಚೆನ್ನಾಗಿ ರೋಸ್ಟ್ ಮಾಡ್ಕೊಬೇಕಾ?
ಹ್ಞೂ ಚೆನ್ನಾಗಿ ರೋಸ್ಟ್ ಏನು ಬೇಡ, ಎಣ್ಣೆಲಿ ಒಂದು ಸ್ವಲ್ಪ ಫ್ರೈ ಮಾಡಬೇಕು. ಸಿಡಿಯುತ್ತೆ ಅದು, ಸ್ವಲ್ಪ ದೂರ ನಿಂತ್ಕೊಂಡಿರ್ಬೇಕು ಯಾವಾಗ. ಇವಾಗ ಅದು ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡ್ಮೇಲೆ ಇದನ್ನ ಹಾಕೊಂಬಿಡೋಣ. ಗ್ರೇವಿಗಳೆಲ್ಲ ಮಾಡೋವಾಗ ಈರುಳ್ಳಿನೇ ಮೇಯ್ನು. ಇದು ಚೆನ್ನಾಗಿ ಫ್ರೈ ಆಗಬೇಕು, ಕೆಂಪಗಾಗಬೇಕು, ಅವಾಗ ಚೆನ್ನಾಗಿ ಬರುತ್ತೆ ಗ್ರೇವಿ.
ಬೀಟ್ರೂಟ್ ಪಲ್ಯ ಆಯಿತಾ?
ಬೀಟ್ರೂಟ್ ಪಲ್ಯ ಆಗಿಲ್ಲ, ಬೇಯಕ್ಕೆ ಇಟ್ಟಿದ್ದೀನಿ ಅಷ್ಟೇ. ಆಮೇಲೆ ಒಗ್ಗರಣೆ ಹಾಕೋಣ. ಯಾರು ಬೀಟ್ರೂಟ್ ಯಾರು ತಿನ್ನಲ್ವಲ್ಲ ನೀವು, ನಾನು ಒಬ್ಬಳೇ ತಿನ್ನಬೇಕು.
ಇನ್ನು ನುಣ್ಣಗಾಗ್ಬೇಕಾ?
ಹ್ಞೂ
ದಾರ ಕಿತ್ತೋಗೋ ಲೆವೆಲ್ಗೆ ಎಳಿತೀಯ, ಅಷ್ಟು ಚೆನ್ನಾಗಿ ನುಣ್ಣಗೆ ಮಾಡಿದ್ಯಾ.
ಇನ್ನೂ ನುಣ್ಣಗಾಗಬೇಕಿತ್ತು, ದಾರ ಏನು ಕಿತ್ತೋಗಿಲ್ಲ.
ತೀರಾ ಹಂಗೆ ನುಣ್ಣಗಾಗ್ಬೇಕಂದ್ರೆ ಮಿಕ್ಸಿಗೆ ಹಾಕಬೇಕು.
ಮಿಕ್ಸಿಗೆ ಹಾಕಿದ್ರೆ ಚೆನ್ನಾಗಿ ಬರಲ್ಲ, ಪೇಸ್ಟ್ ಆಗ್ಬಿಡುತ್ತೆ. ಈ ಥರ ಮಾಡಿದ್ರೆ ಬೇಗ ಆಗುತ್ತೆ. ಇದು ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ಫ್ರೈ ಮಾಡ್ಬೇಕು. ಇವಾಗ ಅದಕ್ಕೆ ಯಾವ ತರಕಾರಿ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ಇದ್ರ ಜೊತೆ ಕ್ಯಾರೆಟ್ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಏನು ನಿಮ್ಮ ಅವ್ರ ಇಷ್ಟ, ಏನಾದರೂ ಪನ್ನೀರ್ ಹಾಕ್ಕೋಬೋದು, ಮಶ್ರೂಮ್ ಹಾಕ್ಕೋಬೋದು, ಏನಾದರೂ ಹಾಕ್ಕೋಬೋದು.
ಸದ್ಯಕ್ಕೆ ನಾವು ಆಲೂಗಡ್ಡೆ ಹಾಕೊತಾ ಇದ್ದೀವಿ.
ನಮ್ಮ ಹತ್ರ ಆಲೂಗಡ್ಡೆ ಇವಾಗ ಐತೆ, ಅದಕ್ಕೆ ಆಲೂಗಡ್ಡೆ ಆಲೂಗಡ್ಡೆ ಎಲ್ಲರ ಮನೇಲೂ ಸ್ಟಾಕ್ ಇರುತ್ತಲ್ಲ.
ಎಲ್ಲರಿಗೂ ಆಲೂಗಡ್ಡೆ ಅಂದರೆ ಇಷ್ಟ ಅಲ್ಲ, ನಿನಗೂ ಇಷ್ಟ ಅಲ್ವಾ?
ನನಗೂ ಇಷ್ಟ, ನಮ್ಗೆ ಆದರೆ ನಮ್ಮ ಬಾಡಿಗೆ ತುಂಬ ಕಷ್ಟ, ಅಂದರೂ ಇಷ್ಟ.
ಇದು ಸಖತ್ ಟೈಮ್ ತಗೊಳತ್ತೆ. ಅಷ್ಟರಲ್ಲಿ ಏನು ಮಾಡೋಣ ಅಂದರೆ ಇದನ್ನು ಈ ಕಡೆ ಇಟ್ಕೊಂಡ್ಬಿಡ್ತೀನಿ.
ಹಾಂ,
ತರಕಾರಿನೆಲ್ಲ ಒಂಚೂರು ಫ್ರೈ ಮಾಡ್ಕೋಬೇಕು. ಇನ್ನೊಂದು ಬಾಣಲಿ ಇಟ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಟ್ಟು ತರಕಾರಿ ನಾವೇನು ತಗೊಂಡಿದ್ದೀವಲ್ಲ ಅದನ್ನು ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿ ಹಾಕ್ಕೊಳ್ಳೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನನ್ನ ಮಗನಿಗೆ ಗೋಬಿ, ಆಲೂಗಡ್ಡೆ ಇಂಥವು ಅಂದರೆ ಇಷ್ಟ. ಬೀಟ್ರೋಟು, ಕ್ಯಾರೆಟು, ನವಿಲುಕೋಸು ಹಾಂ ಏನೂ ಹೋಗಲ್ಲ. ಅದಕ್ಕೆ ಅಂತ ದಿನಾ ಗೋಬಿನೇ ಮಾಡೋಕ್ಕಾಗುತ್ತಾ ನಾವು?
ಜನ ಚೇಂಜ್ ಕೇಳ್ತಾರೆ ಅಂತಾರಲ್ಲ, ಹಂಗೆ ನಿನ್ನ ಮಗ ವೆರೈಟಿ, ಒಂದೇ ಥರ ವೆರೈಟಿ. ಅವನು ವೆರೈಟಿ ಈಗಿನ ಜನ್ರೇಷನ್ ಹುಡುಗ.
ಹಾಂ, ಅದಕ್ಕೆ ಒಂದೇ ಥರ ತಿಂದರೆ ಚೇಂಜ್ ಕೇಳಬೇಕು ಅವನು. ಒಂದಿನ ನೂಕೋಸು ನವಿಲುಕೋಸು ತಿನ್ನಬೇಕು, ಒಂದಿನ ಬೀಟ್ರೋಟ್ ತಿನ್ನಬೇಕು, ಒಂದಿನ ಕ್ಯಾರೆಟ್ ತಿನ್ನಬೇಕು. ಹಾಂ, ಭಾಳ ಹಿಂಸೆ ಮಾಡ್ತಾನೆ. ನಿಂದು ಅವನದು ಇಬ್ರದ್ದು ಕಾಟ.
ನಾವು ಏನಿದ್ರು ತಿಂತೀವಮ್ಮ, ದೇವ್ರು ಕೊಟ್ಟಿದ್ದು ಊಟ.
ಹಂಗಂತೀಯ ಅಷ್ಟೇ, ರುಚಿ ಇಲ್ಲ ಅಂದರೆ ಏನು ಮಾಡಿದ್ಯಾ ಇದು, ಚೆನ್ನಾಗೇ ಇಲ್ಲ ಅಂತೀಯ. ಡೀಪ್ ಫ್ರೈ ಮಾಡ್ಕೋಬೋದು, ಅಂದರೆ ಜಾಸ್ತಿ ಎಣ್ಣೆ ಇಟ್ಬಿಟ್ಟು ಕರ್ದು ಕರ್ದು ತೆಗ್ದಿಟ್ಕೋಬೋದು, ಹಂಗೂ ಮಾಡ್ಬೋದು. ಎಣ್ಣೆ ಕಮ್ಮಿ ತಿನ್ನೋರು ಈ ಥರನೂ ಮಾಡ್ಕೋಬೋದು. ಒಟ್ಟು ಒಂದು ಒಂದು ಫಿಫ್ಟಿ ಪರ್ಸೆಂಟ್ ಅದು ಎಣ್ಣೆಲೇ ಫ್ರೈ ಆಗಬೇಕು. ಎಣ್ಣೆ ಇವಾಗ ಚೆನ್ನಾಗಿ ಬಿಡ್ತಾಯ್ತಲ್ಲ, ಇವಾಗ ಆಫ್ ಮಾಡಿಬಿಡ್ಬೇಕಿದು. ಆಫ್ ಮಾಡಿಬಿಟ್ಟು ಈಗ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಇದನ್ನು ರುಬ್ಕೋಬೇಕು. ಇದು ಆಮೇಲೆ ಗೋಡಂಬಿ ನೆನೆಸಿಟ್ಕೊಂಡಿದ್ದೀವಲ್ಲ ಅದು ಇದು ಎಲ್ಲ ಸೇರಿ ರುಬ್ಕೋಬೇಕು. ಅದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು
ತುಪ್ಪ ಹಾಕ್ತಾರದು ಹಂಗಾರ ತಿಂತಾರೇನೋ ಅಂತ.
ಅದಕ್ಕೊಂದು ಸ್ವಲ್ಪ ಖಾರದ ಪುಡಿ ಹಾಕ್ತೀನಿ. ಇದಕ್ಕೆ ಒಗ್ಗರಣೆ ಬೇಕಾದರೂ ಹಾಕ್ಕೋಬೋದು, ಆದರೆ ಈಸಿ ಮೆಥಡ್. ಇವಾಗ ಎರಡು ಮೂರು ಪಲ್ಯ ಮಾಡ್ತೀನಿ ಅಂದರೆ ಈ ಥರ ಮಾಡ್ಕೊಂಬಿಡ್ತೀನಿ ನಾನು, ಬೇಗ ಆಗುತ್ತೆ. ಇದಕ್ಕೆ ಇದು ಕಡಲೆ ಬೀಜದ ಪುಡಿ ಮಾಡಿ ಇಟ್ಕೊಂಡಿರ್ತೀನಿ ಈ ಥರ, ಇದನ್ನು ಹಾಕೊಂಬಿಡೋದು, ಹುರಿದ್ಬಿಟ್ಟು ಪುಡಿ ಮಾಡಿ ಇಟ್ಕೊಳ್ಳೋದು.
ಇದೇ ಥರನೇ ಎಳ್ಳು ಪುಡಿನೂ ಮಾಡಿ ಇಟ್ಕೊಂಡ್ರು ಈ ಥರ ಪಲ್ಯಗಳಿಗೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದು ಐದು ನಿಮಿಷದ ಪಲ್ಯ ಅಷ್ಟೆ, ಚೆನ್ನಾಗೂ ಇರುತ್ತೆ ತಿನ್ನೋಕ್ಕೆ. ತರಕಾರಿ ತಿಂದ್ವಿ ಅಂತಲೂ ಆಗುತ್ತೆ, ಆಗೋಯ್ತು ಪಲ್ಯ ಅಷ್ಟೆ.
ವಿಸಿಲ್ ಬೇರೆ ಹಾಕ್ತೀಯಾ?
ಇದು ಫ್ರೈ ಆಯ್ತು ಇವಾಗ, ಇದನ್ನು ಆಫ್ ಮಾಡಿಬಿಡ್ತೀನಿ. ಹಾಂ, ಈ ಗೋಡಂಬಿನೂ ಇದು ಬೇಲೀಫು ಹಾಕ್ಕೊಂಡು ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ, ಏನೂ ಆಗಲ್ಲ, ರುಬ್ಕೋಬೋದು. ಇದನ್ನೆಲ್ಲ ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಬೇಕು ಇವಾಗ. ಮಸಾಲೆ ರೆಡಿ ಆಯಿತು. ಈ ಥರ ನುಣ್ಣಗೆ ರುಬ್ಕೋಬೇಕು. ಇವಾಗ ಏನು ಮಾಡಬೇಕು ಅಂದರೆ, ಸ್ಟವ್ ಹಚ್ಕೊಂಡು ಅದೇ ಬಾಣಲಿ ಇಟ್ಕೊಂಡ್ವಲ್ಲ, ಅದೇ ಬಾಣಲಿನ ಇಟ್ಕೊಂಡ್ಬಿಟ್ಟು ಒಂಚೂರು ಎಣ್ಣೆ ಹಾಕ್ಕೊಂಬಿಡೋಣ.
मैथ्स पहली बार कर रही हूँ, ईजी है क्या?
ಈ ಗ್ರೇವಿಗಳೆಲ್ಲ ಮಾಡೋವಾಗ ಹಿಂಗೆ ಎಣ್ಣೆ ಜಾಸ್ತಿ ಬಳಸಬೇಕು. ಆದರೆ ಏನು ಮಾಡೋದು, ಟೇಸ್ಟ್ ಬರಬೇಕು ಅಂದರೆ ಬಳಸಬೇಕು ಅಲ್ವಾ.
Hundred percent correct.
ಒಂದು ಎರಡು ಸ್ಪೂನಷ್ಟು ಮೆಣಸಿನ ಪುಡಿ, ಅಚ್ಕಾರದ ಪುಡಿ,
ಐಸೋಸೆಲೆಸ್ ಟ್ರಯಾಂಗಲ್ ಗೊತ್ತಲ್ವಾ?
ಆಮೇಲೆ ಒಂದು ಎರಡು ಸ್ಪೂನಷ್ಟು ಧನಿಯಾ ಪುಡಿ,
ಒಂದು ಆಂಗಲ್
ಆಮೇಲೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ.
ಅದನ್ನ ಆ್ಯಡ್ ಮಾಡು, ಒನ್ ಏಯ್ಟಿ ಜೊತೆ ಮೈನಸ್ ಮಾಡು.
ಇದು ಮೂರನ್ನು ಚೆನ್ನಾಗಿ ಪೇಸ್ಟ್ ಥರ ಕಲಿಸ್ಕೊಂಬಿಡೋಣ ನೀರು ಹಾಕಿ.
ಆ್ಯಡ್ ಮಾಡೋಣ, ಎಷ್ಟು ಬರುತ್ತೆ? ಝೀರೋ ಟ್ವೆಂಟಿ ಟು ಟ್ವೆಂಟಿ ಬರುತ್ತೆ. ಟು ಟ್ವೆಂಟಿ
ಯಾಕೆಂದರೆ ನಾವು ಡೈರೆಕ್ಟಾಗಿ ಎಣ್ಣೆಗೆ ಹಾಕ್ತೀವಲ್ಲ, ಅವಾಗೆಲ್ಲ ಸೀದೋದಂಗೆ ಆಗ್ಬಿಡುತ್ತೆ. ಈ ಥರ ಮಾಡೋದ್ರಿಂದ ಸೀದೋಗಲ್ಲ.
ಏಯ್, ಟ್ವೆಂಟಿ ಮೈನಸ್ ನೈಂಟಿ ಮಾಡು.
ಇನ್ನು ಇಷ್ಟು ಬೇಗ ಎಣ್ಣೆ ಬಿಟ್ಬಿಡ್ತೀವಿ.
ನೋಡು,
ಈ ಥರ ಎಣ್ಣೆ ಬಿಟ್ಮೇಲೆ ನಾವು ರುಬ್ಕೊಂಡ್ವಲ್ಲ ಮಸಾಲೆ, ಇದನ್ನು ಹಾಕೊಂಬಿಡೋಣ.
ಆನ್ಸರ್ ಪಕ್ಕ
ಇವಾಗ ಫ್ಲೇಮ್ ಸ್ವಲ್ಪ ಹೈಯಲ್ಲಿ ಇಟ್ಕೊಳ್ಳೋಣ, ಬೇಗ ಆಗಲಿ, ಯಾಕೆಂದರೆ ಹೊಟ್ಟೆ ಹಸಿತೈತೆ, ಬೇಗ ಮಾಡಿಬಿಡೋಣ.
Eleven thirty five eleven thirty
ಇದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಹಾಕೊಂಬಿಡೋಣ.
two ten point one. ಹಾಂ,
ಇದಕ್ಕೆ ಗೋಡಂಬಿ ಹಾಕಿರೋದ್ರಿಂದ ತುಂಬ ಸಿಡಿಯುತ್ತೆ. ಕವರ್ ಲಿಡ್ ಕ್ಲ ಕವರ್ ಮಾಡಿ ನಾವು ಬೇಯಿಸ್ಕೋಬೇಕು ಇದನ್ನ.
ಫೈವ್ ಸೊ ಕ್ವಶನ್ ಅರ್ಥ ಮಾಡು. ಇಲ್ಲ ಇಲ್ಲ, ಅವ್ರು ಕೇಳಿದ್ ನೋಡಿ, ನೀಟಾಗಿ ಬರೋ.
ಚೆನ್ನಾಗಿ ಮಾಡಬೇಕಾ?
ಅವರು ಬರೀ ಒಂದೇ ಆ್ಯಂಗಲ್ ಕೊಟ್ಟಿರೋದು.
ಹ್ಞೂ ನೀರು ಎಷ್ಟು ಸ್ವಲ್ಪ ತುಂಬ ತೆಳ್ಳಗೆ ಮಾಡಬಾರ್ದು, ಇದು ಚೆನ್ನಾಗಿರಲ್ಲ.
ಬರೀ ಟೂ ಆ್ಯಂಗಲ್ಸ್ ಅಂದರೆ ಇದು ಬೇರೆ thirty five degree comma thirty five degree ಎರಡು ಐತೆ.
ಇದು ಕುದ್ಮೇಲೆ ಇನ್ನೊಂದು ಸ್ವಲ್ಪ ಗಟ್ಟಿ ಆಗುತ್ತೆ.
So one one zero minus ಎಷ್ಟು ಬರುತ್ತೆ ನೋಡಿ.
ಇದು ಕುದಿಬೇಕು ಇವಾಗ. ಉಪ್ಪನ್ನ ಲಾಸ್ಟಿಗೆ ಹಾಕ್ಕೋಬೇಕು. ಇವಾಗಲೇ ಉಪ್ಪು ಹಾಕ್ಬಿಟ್ರೆ ಇದು ಕುದ್ಮೇಲೆ ಇನ್ನೊಂದು ಸ್ವಲ್ಪ ಗಟ್ಟಿ ಆಗುತ್ತಲ್ಲ, ಅವಾಗ ಏನಾಗುತ್ತೆ, ಉಪ್ಪು ಜಾಸ್ತಿ ಆಗಿಬಿಡುತ್ತೆ. ಅದಕ್ಕೆ ಉಪ್ಪು ಲಾಸ್ಟಿಗೆ ಹಾಕಬೇಕು.
ಅದು ಏನು ಮಾಡ್ತಿದ್ದಿಲ್ಲ ಬರುತ್ತೆ. One one zero.
ಏನು ಮಾಡ್ತಾಯಿದ್ದೀರಮ್ಮ ಮಕ್ಕಳ?
ಮುಂದೆ ನೋಡು, ಮುಂದೆ ನೋಡು.
ಓದ್ಕೊತ ಇದ್ದೀರಾ?
Hi, yes.
ಏನು ಮ್ಯಾಥ್?
Isosceles triangle.
ಊಟದಲ್ಲೇನಿದೆ?
ಆಯ್ತಾ ಓದಿದ್ದು?
ಮುಗೀತು.
ಎಷ್ಟು ಹೋಮ್ವರ್ಕು
ಒಂದೇ ಮಿನಿಟ್ಸ್ ಮಾಡಾಯ್ತು.
ಮಾಡಿದ್ದೀನಿ ಮಾಡಿದ್ದೀನಿ ಅಂತೀಯ, ಅವ್ರು ನೋಡಿದ್ರೆ ಏನು ಮಾಡಿಲ್ಲ.
ನಾ ಇವತ್ತು ಪ್ರೂಫ್ ತೋರಿಸ್ತೀನಿ. ನೀನು ಊಟ ಏನು ಮಾಡಿದ್ಯಾ ಅದೇಳು.
ಊಟ mutton fry, chicken fry, tandoori, fish kebab,
Shantam ಪಾಪು.
ಏನು ಮಾಡಿದ್ಯಾ ಅದನ್ನ ಹೇಳು.
ಶಾಂತಂ ಪಾಪು.
ತಲೆ ಮಾಂಸ,
ತಲೆ ಮಾಂಸ ಎಲ್ಲ ಮಾಡಿದ್ದೀನಿ.
ತಡಿಯಪ್ಪ, ಏನು ಮಾಡಿದ್ಯಾ ಅದೇಳು.
ನಿಂಗೆ ಯಾವ್ದು ತಿನ್ಬೇಕು ಹೇಳು?
ಏನು ಮಾಡಿದ್ಯಾ ಅದನ್ನೇ ತಿನ್ಬೇಕು. ಏನು ಮಾಡಿದ್ಯಾ ಹೇಳು.
ಗೋಬಿ ಮಸಾಲ, ಚಪಾತಿ, ಬೀಟ್ರೋಟ್ ಪಲ್ಯ, ರೈಸ್.
ನಾರಡಿತ ಮರವ.
He'll not eat rice and beetroot. ಅದು ಬಿಟ್ಟು ಎಲ್ಲ ತಿಂತೀವಿ.
ರೈಸ್ ಅಂಡ್ ಬೀಟ್ರೂಟ್ ಅದು ಅಮ್ಮನ ಪ್ರಾಪರ್ಟಿ, ನಾವು ತಿನ್ನಂಗಿಲ್ಲ.
ನಾನಿನ್ನೇನು ಅವನ
ಕೊಟ್ಟರು ತಿನ್ನಲ್ಲ.
ಒಳ್ಳೇದೇನು ತಿನ್ಬೇಡ್ರೋ.
Can I try?
ನೀನೇನು ಟ್ರೈ ಮಾಡ್ತೀಯಾ? ಯಾವ ನಕ್ಷೆ ಮಾಡ್ತೀಯ ನೀನು? ಯಾವ ಮ್ಯಾಪ್ ಮಾಡ್ತೀಯ? ನಕ್ಷೆ ಅಂದರೆ ಏನು ಅಂತ ಗೊತ್ತಾ?
ಏನ್
ನಕ್ಷೆ ಅಂದ್ರೆ ಮ್ಯಾಪು.
ಓ,
ಚಪಾತಿ ಆಗೋಯ್ತು.
ಚಪಾತಿ ಆಗೋಯ್ತು, ಅಂಟ್ಕೊಂಡ್ಬಿಡ್ತು ಎಲ್ಲ ಕೆಳಗೆ.
ಹಿಂಗೆ ನಾವು
ಹೆಂಗೆ ನೀವು ಕಷ್ಟ, ನೀವು ಹಿಂಗೆ ಮಾಡಿದ್ರೆ ಕಷ್ಟ ನೀವು. ಎಲ್ಲ ಹಿಟ್ಟು ಹಾಕೋಬೇಕು, ಇಲ್ಲಾಂದ್ರೆ ಅಂಟುತ್ತೆ ಲಟ್ಟಣಿಗೆಗೆ.
ಹೇಳ್ಬೇಕು ತಾನೆ.
ಇದು ಕುದೀತಿದೆ.
ಹ್ಞೂ, ಬೇಯ್ಬೇಕು ಅದಿನ್ನು.
ಬಿಡೋದೇ ಇಲ್ಲ.
ಒಂದು ಚಪಾತಿ ಕಮ್ಮಿ ತಿನ್ನು, ಬಿಡ್ತಾಳೆ.
Let's go. ನೆತ್ತಿಗೆ ಕುತ್ಕೋ.
ನೈ
ಇದನ್ನ ಇನ್ನೂ ಕುದಿಸಿದ್ರೆ ಚೆನ್ನಾಗಿ ಆ ಎಣ್ಣೆ ಸಪ್ರೇಟು ಮಸಾಲೆ ಸಪ್ರೇಟ್ ಆಗುತ್ತೆ. ಆದರೆ ಇವಾಗ ನಮಗೆ ಟೈಮ್ ಇಲ್ಲ, ಅಂದರೆ ಎಲ್ಲರಿಗೂ ಹೊಟ್ಟೆ ಹಶ್ವಾಗ್ತಿದೆ. ಅದಕ್ಕೆ ಏನು ಮಾಡ್ತೀನಿ ನಾನು, ಈ ತರಕಾರಿನೆಲ್ಲ ಫ್ರೈ ಮಾಡಿದ್ದೀನಲ್ಲ, ಇದನ್ನು ಇದಕ್ಕೆ ಹಾಕ್ಬಿಟ್ಟು ಒಂದೇ ಸರಿ ಬೇಯಿಸ್ಬಿಡ್ತೀನಿ, ಆಯಿತಾ?
Okay, done.
ನೋಡಿ, ಇನ್ನೂ ಉಗ್ರಿದ್ಯಾ ನೋಡು, ನೀನು.
ಇವಾಗ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ಕೊಳ್ಳೋಣ. ಇವಾಗ ಈ ತರಕಾರಿ ಜೊತೆ ಇದು ಚೆನ್ನಾಗಿ ಬೆಂದ್ಕೊಂಡ್ಲಿ, ಮುಚ್ಚಿಟ್ಬಿಡ್ತೀನಿ. ಹ್ಞೂ, ಹೆಂಚಿಟ್ಕೊಂಡಿದ್ದೀನಿ ಚಪಾತಿಗೆ. ಈ ಕಡೆ ಚಪಾತಿ ಮಾಡ್ಕೊಂಬಿಡೋಣ ಅಲ್ವಾ, ಬೇಗ ಆಗುತ್ತೆ. ಸಣ್ಣ ಉರಿಲೇ ಇದು ಬೇಯ್ತಾ ಇರಬೇಕು, ಅವಾಗ ಚೆನ್ನಾಗಿ ಎಣ್ಣೆ ಬಿಡುತ್ತೆ. ಇವಾಗ ತರಕಾರಿನೂ ಬೆಂದಿದೆ. ಇವಾಗ ಲಾಸ್ಟಿಗೆ ಏನು ಮಾಡಬೇಕು ಅಂದರೆ, ಒಂದು ಎರಡು ಸ್ಪೂನ್ನಷ್ಟು ಟೊಮೆಟೊ ಕೆಚಪ್ ಹಾಕಬೇಕು ಲಾಸ್ಟಿಗೆ. ಆವಾಗ ಅದೊಂಥರ ಟ್ಯಾಂಗಿನೆಸ್ಸು, ಆ ಹುಳಿ ಹುಳಿ ಸಿಹಿ ಸಿಹಿ ಬರುತ್ತಲ್ಲ, ಈ ರೆಸ್ಟೋರೆಂಟ್ ಸೀಕ್ರೆಟೇ ಇದು ಇದು ಆ ಹುಳಿ ಸಿಹಿ ಸಿಹಿ ಬರಬೇಕು ಅಂತಂದರೆ ರೆಸ್ಟೋರೆಂಟ್ ಸ್ಟೈಲಲ್ಲಿ ಈ ಥರ ಕೆಚಪ್ ಹಾಕಬೇಕು. ಇಲ್ಲಾಂದರೆ ನಿಮ್ಗೆ ಕೆಚಪ್ ಹಾಕೋಕ್ಕೆ ಇಷ್ಟ ಇಲ್ಲ ಅಂದರೆ ಒಂದು ಸ್ಪೂನ್ ಸಕ್ಕರೆನಾದರೂ ಹಾಕ್ಕೋಬೋದು.
ಅವಾಗ ಸ್ವೀಟ್ನೆಸ್ ಬರುತ್ತಲ್ಲ, ಟ್ಯಾಂಗಿನೆಸ್ ಹೆಂಗೆ ಬರುತ್ತೆ?
ಅದೇ ಸ್ವೀಟ್ನೆಸ್ ಬರುತ್ತೆ. ಟ್ಯಾಂಗಿನೆಸ್ಗೆ ಅವ್ರು ಇನ್ನೊಂದು ಸ್ವಲ್ಪ ಟೊಮೆಟೊ ಹಾಕ್ಕೋಬೇಕು.
ಹುಣ್ಸೆಹಣ್ಣು ಹಾಕೊಂತ ಇರ್ತಾನೆ.
ಹುಣಸೆಹಣ್ಣೆಲ್ಲ ಹಾಕ್ಬಾರ್ದು ಗ್ರೇವಿಗೆ. ಇವಾಗ ಲಾಸ್ಟಿಗೆ ಒಂದು ಸ್ವಲ್ಪ ಗರಂ ಮಸಾಲ ಸ್ಪ್ರಿಂಕಲ್ ಮಾಡ್ಕೋಬೇಕು.
ಅಮ್ಮ, ಊಟ ಆಯ್ತಾ?
ಹ್ಞೂ ಆಯಿತು, ಐದು ನಿಮಿಷ.
ಹೊಟ್ಟೆ ಹಸಿತಿದೆ.
ಕಸ್ತೂರಿ ಮೇಥಿನ ನಾನು ಫಸ್ಟೇ ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಹಾಕೊಂಬಿಡೋಣ. ಇವಾಗ ಒಂದು ಸ್ವಲ್ಪ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕೊಂಬಿಡೋಣ. ಇಷ್ಟೇ ಗ್ರೇವಿ ಆಯಿತು.
ಆಹಾ, ಬಾಯಲ್ಲಿ ನೀರು ಬರ್ತಿದೆ.
ಇದಕ್ಕೆ ಲಾಸ್ಟಿಗೆ ಒಂದು ಸ್ವಲ್ಪ ಬೆಣ್ಣೆ ಹಾಕ್ಕೊಂಡ್ರು ಇನ್ನೂ ಚೆನ್ನಾಗಿರುತ್ತೆ.
ಬೆಣ್ಣೆ ಎಲ್ಲಿ?
ಇದೆಲ್ಲ ಅವ್ರವ್ರ ಇಷ್ಟ. ಅವ್ರಿಗೆ ಇನ್ನೂ ರಿಚ್ ಆಗಬೇಕು ಅಂದರೆ ಬೆಣ್ಣೆ ತುಪ್ಪ ಎಲ್ಲ ಚೆನ್ನಾಗಿ ಹಾಕಿ ಮಾಡ್ಕೋಬೋದು ಅಷ್ಟೇ. ಇದನ್ನು ಇನ್ನೂ ಇದು ಎಣ್ಣೆಣ್ಣೆ ತೇಲಬೇಕು, ಆದರೆ ಇವಾಗ ನಮ್ಗೆ ಟೈಮ್ ಇಲ್ಲ. ಅದಕ್ಕೆ ಏನು ಮಾಡ್ತೀನಿ ನಾನು, ಇದನ್ನ ಸಣ್ಣ ಉರಿಲಿ ಹೇಗೆ ಬಿಟ್ಬಿಡ್ತೀನಿ ಇದನ್ನ. ಅದ್ರ ಪಾಡಿಗೆ ಅದು ಆಗ್ತಾ ಇರಲಿ. ಅಷ್ಟರಲ್ಲಿ ನಾನು ಚಪಾತಿ ಸುಟ್ಕೊಂಬಿಡ್ತೀನಿ. ಯಾವ ನಕ್ಷೆ ಹೊಸ್ತವಳು
ಶ್ರೀಲಂಕಾ ಅಲ್ಲ, ಅರೇಬಿಯನ್ ನಕ್ಷೆ ಅದು.
ಶ್ರೀಲಂಕಾ, ಶ್ರೀಲಂಕಾ.
ಹಂಗೆ ಐತೆ. ಈ ಚೈನೀಸ್ ಅವ್ರು ಮಾಡೋ ಚಪಾತಿ ಇದ್ದಂಗೆ ಐತೆ ಅದು.
ಅವ್ರು ನಮ್ಗಿಂತ ಸಖತ್ತಾಗಿ ರೌಂಡ್ ಬರುತ್ತೆ.
ಅವ್ರು ಇಲ್ಲ ಹೊಸ್ತು ಹಾಕಿದ್ರೆ ಪಕ್ಕದವ್ರು ಡೈನಿಂಗ್ ಟೇಬಲ್ ಊಟ ಮಾಡ್ತಾ ಇರ್ತಾರೆ.
ಯಾಕೆ ಹಂಗೆ
ಕೈ ಹಂಗೆ, ಅವ್ರು ಹಂಗೆ ಅಲ್ವಾ, ಎಲ್ಲದರಲ್ಲೂ ಫಸ್ಟ್ ಅವರು.
ಫಾಸ್ಟ್ ಅಂತನಾ? ನಾವು ಯಾವಾಗಲೂ ಸ್ಲೋ ಅಂತನಾ?
ಅವ್ರು ನೂಡಲ್ಸು ಅನ್ನೋದನ್ನ ನಮ್ಮ ಕಡೆ ಹಳ್ಳಿಗಳ ಕಡೆ ಎರೆಹುಳ ಮಣ್ಣುಳ ಅಂತಾರೆ. ಅದನ್ನು ಇವಾಗ ಲೇಟೆಸ್ಟಾಗಿ ಎಲ್ಲರೂ ನೂಡಲ್ಸ್ನ ಅದನ್ನೇ ತಿಂತಾರಪ್ಪ. ಯಾರು ನೋಡಲಿ ನೂಡಲ್ಸ್ noodles
ಅಪ್ಪ, ನೀನು ನೂಡಲ್ಸ್ ತಿಂದೇ ಇಲ್ವ ಹಂಗಂತ?
ನಿಮ್ಮ ಅಪ್ಪಂಗೆ ಇಷ್ಟ ಇಲ್ಲ noodles.
plus gobi. I don't like noodles.
ಮೊನ್ನೆ ತಿಂದೆ.
ಹಾಂ, ಎಲ್ಲಿ ತಿಂದೆ?
ಅಪ್ಪ, ಚೈನೀಸ್ ಅವ್ರು ನೂಡಲ್ಸ್ ತಿಂತಾರೆ ಸರಿ, ನಮ್ಮ ಶಾವಿಗೆನೂ ಹುಳ ಹುಳ ಅಂತಿಲ್ಲಪ್ಪ ನೀನು.
ಅದೇನಿದ್ರು ಸುಮ್ಮನೆ ಟೇಸ್ಟ್ಗಷ್ಟೇ.
ನನಗೆ ಬೇಕು ಚಪಾತಿ. ಯೋ ಐಮು.
ಸಾಧನೆ ತೋರಿತು ನಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ.
ಇನ್ನೊಂಚೂರು ಗ್ರೇವಿ ಆಗ್ಬೇಕು ಕಣೋ, ಇನ್ನು ಐದು ನಿಮಿಷ, ಐದು ನಿಮಿಷ.
ಕೇಳಲ್ಲ.
ಹೊಟ್ಟೆ ಕೇಳ್ತಾ ಇಲ್ವಾ?
ಅಮ್ಮ, ನನಗೆ ಸ್ವಲ್ಪ ಬೆಣ್ಣೆ ಹಾಕ್ಕೊಡು.
ಅವಳು ಮಾತ್ರ ಬಣ್ಣ
ನಿಂಗೂ ಬೇಕಾ ಬೆಣ್ಣೆ?
ಬಣ್ಣ ಬೇಕು.
ತಗೋ.
ಇಲ್ಲ, ಅಕ್ಕ ತಮ್ಮ ಅಕ್ಕನೂ ಬರ್ತಾಳೆ ಇವಾಗ.
ತರಕಾರಿ ಇನ್ನೂ ಬೆಂದಿಲ್ಲ.
ಕೈ ತೊಳ್ದ್ಯಾ? ಕೈಯೆಲ್ಲ ಇಂಕಿದೆ.
ಆ ತೊಳ್ಕೊಂಡು.